ರಾಜನ ಹುಟ್ಟಿಲಿ ರಾಜ್ಕುಮಾರ್ ಹುಟ್ಟಿದ್ರೆ ಅವನೇ ರಾಜ ಆಳ್ವಿಕೆಯನ್ನ ಮಾಡ್ತಾನೆ. ಅವನಿಗೆ ರಾಜಕುಮಾರ ಇಲ್ಲ ಅಂತಂದ್ರೆ, ರಾಜಕುಮಾರಿ ಇತ್ತಂದ್ರೆ ಅವಳೇ ಆ ರಾಜ್ಯದ ರಾಜಕುಮಾರಿ. ಆ ಚಮತ್ಕಾರ ಯಾವಪ್ಪ ಅಂದ್ರೆ ಮತದಾನದ ಅಧಿಕಾರ. ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕೂಲಿ ಮಾಡ್ತಾ ಅಂತ ಕೂಡ ಒಂದು ಮತದಾನ ಒಂದೇ ಹಕ್ಕು ಮತ್ತು ದೇಶದಲ್ಲಿರ್ತಕ್ಕಂಥ ರಾಷ್ಟ್ರಪತಿ ಕೂಡ ಒಂದೇ ಹಕ್ಕನ್ನು ಕೊಟ್ಟರು. ಈ ದೇಶದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಂ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಇವರಲ್ಲಿರ್ತಕ್ಕಂಥ ಏನ್ ಶ್ರೀಮಂತಿಕೆ, ರಾಜನ ಮಕ್ಕಳು ತಾರತಮ್ಯ ಅನ್ನೋದು ಎಲ್ಲ ಜನ್ಮ ಏನಾಗ್ಲತ್ತಪ್ಪ ಅಂದ್ರೆ ಮತದಾನದ ಪೇಟಿ ಒಳಗೆ ಇವತ್ತಿನ ದೇಶದ ಪ್ರಧಾನಮಂತ್ರಿಗಳು ಜನ್ಮ ಆಗ್ತಾ ಇದೆ. ಅವ್ರು ಶ್ರೀಮಂತರದಾರೋ ಬಡವರದಾರೋ ಅಂತಕ್ಕಂಥ ವಿಚಾರ ಬರಲ್ಲ. ಈ ದೇಶದಲ್ಲಿ ಅನೇಕ ಆರ್ಥಿಕವಾಗಿ ಪ್ರಬಲರಾಗಿರ್ತಕ್ಕಂಥ ಅಂಬಾನಿ ಇರ್ಬೋದು, ಅಡಾನಿ ಇರ್ಬೋದು, ಟಾಟಾ ಇರ್ಬೋದು, ಅನೇಕ ಜನ ಶ್ರೀಮಂತ, ವಿಸ್ಮೋ ಇರ್ಬೋದು, ಲಕ್ಷ್ಮೀ ಮಿತ್ತಲ್ ಅವ್ರು ಇರ್ಬೋದು, ಅನೇಕ ಜನ ಶ್ರೀಮಂತರದಾರ. ಅವಾಗ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಪ್ರಜಾಪ್ರಭುತ್ವ ಅದಕ್ಕೆ ಅನ್ನೋದು. ಜನರಿಂದ ನಾವು ಆಯ್ಕೆಯಾಗಿ ಹೋಗ್ತಕ್ಕಂಥ ಒಬ್ಬ ಸಾಮಾನ್ಯ ಬಡವರು ಕೂಡ, ನಾನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನೆನಪು ಮಾಡ್ಲಾಕ್ ಬಯಸ್ತಾ ಇದ್ದೀನಿ. ಇವತ್ತು ಎಪ್ಪತ್ತೇಳು ವರ್ಷದಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಬರೀ ಏಳು ಮಂದಿಗೆ ಮತದಾನದ ಅಧಿಕಾರಿ, ಬರೀ ಏಳು ಜನರಿಗೆ, ಏಳು ಜನರಿಗೆ ಮತದಾನ. ಯಾರಿಗೆ? ದಲಿತರಿಗೆ. ಯಾರಲ್ಲಿ ಭೂಮಿ ಇದೆ, ಯಾರಲ್ಲಿ ಏನಿದೆ ಅಂತವ್ರಿಗೆ ಮಾತ್ರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ನಂತರ ಹೊಲದಲ್ಲಿ ಕೂಲಿ ಮಾಡ್ತಕ್ಕಂಥವ್ರು ಕೂಡ ಈ ಮತದಾನದ ಅಧಿಕಾರನ ಕೊಟ್ಟು ನಮ್ಮಲ್ಲಿರ್ತಕ್ಕಂಥ ತಾರತಮ್ಯವನ್ನ ದೂರ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇದೇ ಸರ್ ಹೇಳಿದ್ರು ಕಲ್ಲೋಳ್ಕರ್ ಸರ್ ಅವರು, ಹೆಣ್ಮಕ್ಳಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕೆಲಸ ಮಾಡಿದ್ರು. ನಿಮ್ಮೆಲ್ಲರಿಗೂ ನೆನಪಿರ್ಲಿ, ಹಿಂದೂ ಕೋಡ್ ಬಿಲ್ ಸಂಬಂಧ ಈ ದೇಶದ ಮೊದಲನೇ ಪ್ರಧಾನಮಂತ್ರಿ ಜೊತೆ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾಗ್ವಾದ ಮಾಡಿದಂತ, ಅದು ಇಲ್ಲಿ ಹೊರಗಡೆ ಅಲ್ಲ, ಪಾರ್ಲಿಮೆಂಟ್ ದಲ್ಲಿ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೆ ಹೆಣ್ಮಕ್ಳಿಗೆ, ಬರೀ ದಲಿತರು, ಶೋಷಿತರು, ಅನ್ಯಾಯಕ್ಕೊಳಗಾದಂತ ಹೆಣ್ಮಕ್ಳು, ಎಲ್ಲಾ ಬಲಾಢ್ಯವಾಗಿರ್ತಕ್ಕಂಥ ಶ್ರೀಮಂತರ ಹೆಣ್ಮಕ್ಳಿಗೆ ಕೂಡ ಒಂದು ಸಮಾನವಾದಂತ ಅವಕಾಶ ಸಿಗ್ಬೇಕಂತಕ್ಕಂಥ ಹೋರಾಟನ ಮಾಡಿದಂತವ್ರು. ಅವಾಗ ಕಾಯ್ದೆ ಮಂತ್ರಿ ಅವರು ಇದ್ದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೇರವಾಗಿ ಹೇಳ್ತಾರ, ಈ ಹಿಂದೂ ಕೋಡ್ ಬಿಲ್ ಅನ್ನು ನೀನು ಮಾಡ್ಲಿಲ್ಲ ಅಂದ್ರ I should be resign. Nehru ಅವರ ಕೈಯಾಗ ರಾಜೀನಾಮೆ ಪತ್ರವನ್ನು ಕೊಟ್ಟು ಪಾರ್ಲಿಮೆಂಟ್ ಹೊರಗಡೆ ಬಂದಂತ ಹೆಣ್ಮಕ್ಳ ಸಂಬಂಧವಾದ ನ್ಯಾಯಕ್ಕಾಗಿ ಹೋರಾಟ ಮಾಡಿದಂತ ಈ ವಿಶ್ವದಲ್ಲಿ ಮೊದಲನೇ ನಾಯಕ ಯಾರಾದ್ರೂ ಇದ್ರು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ನಾವು ಬಹಳ ಸ್ವಾಭಿಮಾನದಿಂದ ಹೇಳ್ಬೇಕು. ಈಗ ಯಾರು ಗ್ರಾಮ ಪಂಚಾಯಿತಿ ಒಬ್ಬ ಮೆಂಬರ್ ಅಧಿಕಾರ ಬಿಟ್ಟು ಕೊಡಂಗಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಕಾಯ್ದೆ ಮಂತ್ರಿ ಸ್ಥಾನವನ್ನ ಹೆಣ್ಮಕ್ಳ ಸಂಬಂಧ ಬಿಟ್ಟು ಕೊಟ್ಟು, ಅದಕ್ಕಾಗಿ ಇವತ್ತು ಹೆಣ್ಮಕ್ಳು ಇವತ್ತು ನೀವೆಲ್ಲ ಇಲ್ಲಿ ಶಟಲ್ ಕುಡ್ಲಕ, ಇವತ್ತು ನೀವು ಕಲೆಕ್ಟರ್ ಆಗ್ಲಕ, ಡಿ ಸಿ ಆಗ್ಲಕ, ಪೈಲಟ್ ಆಗ್ಲಕ, ಜಡ್ಜ್ ಆಗ್ಲಕ, ಸ್ಪೋರ್ಟ್ಸ್ ಮ್ಯಾನ್ಗಳಾಗ್ಲಕ, ಅನೇಕ ಕ್ಷೇತ್ರಗಳಲ್ಲಿ ನೀವು ಮುಂದೆ ಬರ್ಲಕ ಕಾರಣ.
ಯಾರಾದ್ರೂ ಇದ್ರೆ ಮಹಾತ್ಮ ಜ್ಯೋತಿರಾವ್ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ನಂತರ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ನಿಮ್ಮನ್ನು ಎತ್ತರಕ್ಕೆ ಒಯ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡಿದ್ರೆ ಸಂವಿಧಾನ ಮುಖಾಂತರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಇತ್ತೀಚಿನ ದಿನಮಾನದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ಒಂದು ಟೈಪ್ ಸೂಕ್ಷ್ಮವಾದಂತ ಸೌಮ್ಯವಾದಂತ ಹಲ್ಲೆಗಳನ್ನ ಆಗ್ತಾ ಇದೆ. ಒಳ ರೂಪದಲ್ಲಿ ನಾವು ಯಾಕೆ ಈ ವಿಷಯನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದೀವಿ ಅಂತಂದ್ರ, ಸರ್ ಅವ್ರು ಹೇಳಿದ್ರು ಹಿಂದಿನ ಕಾಲದಲ್ಲಿ ಬಹಳ ತಾರತಮ್ಯ ಇತ್ತಂತೇಳಿ. ಬಟ್ ನನಗೆ ಹಿಂಗ ಅನಿಸ್ತಾ ಇದೆ, ಎಷ್ಟು ನಾವು ವಿದ್ಯಾವಂತರಾಗ್ಲಾಕತ್ತಿದ್ವಿ ಅಷ್ಟು ಜಾತಿಯ ಮತ್ತು ಧರ್ಮದ ತಾರತಮ್ಯವನ್ನು ಮಾಡ್ಲಕ್ ಪ್ರಾರಂಭ ಮಾಡಿದ್ವಿ. ಇದನ್ನ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಇದೆ. ತಿಳಿದಂತವ್ರು, ಬುದ್ಧಿವಂತರು, ಶಾಣ್ಯರು ನಾವು ಕಾಸ್ಟಜಂ ಮಾಡ್ಲಾಕತ್ತೀವಿ. ರೈತರು, ಬಡವರು, ಕೂಲಿ ಕಾರ್ಮಿಕರು, ಶೋಷಿತರು, ಅನ್ಯಾಯಕ್ಕೆ ಒಳಗಾದಂತವ್ರು, ತುಳಿತಕ್ಕೆ ಒಳಗಾದಂತವ್ರು, ಇವ್ರು ಯಾರು ಜಾತಿಗೆ ಮತ್ತು ಧರ್ಮ ಕಷ್ಟಪಟ್ಟು ದುಡಿದು ಊಟ ಮಾಡೋದನ್ನ ಕಷ್ಟ ಆಗೈತಿ. ನಾವು ಖಾಲಿ ಇದ್ದಂತವ್ರು, ವಿದ್ಯಾವಂತ ಇದ್ದಂತವ್ರು ಪ್ರತಿ ಒಂದು ಕ್ಷೇತ್ರದಲ್ಲಿ, ಸರ್ಕಾರಿ ವಲಯದಲ್ಲಿ ಕೂಡ, ಸರ್ಕಾರಿ ನೌಕರಿ ವಲಯದಲ್ಲಿ ಕೂಡ ಜಾತಿಯ ತಾರತಮ್ಯ ಇದೆ. ಇದು ಬಹಳ ಭಯಂಕರ ಅಪಾಯಕಾರಿ ವಿಷಯ ಐತಿ. ಮುಂದೆ ಬರ್ತಕ್ಕಂಥ ದಿನ ಇರುವಂತ ದಿನ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವ ಅಡ್ಡ ಬರ್ತಕ್ಕಂಥ ಪ್ರಸಂಗ ಇದೆ. ಅದಕ್ಕಾಗಿ ನಾವು ತಿಳಿದಂತವ್ರು ಎಲ್ಲರೂ ಎಚ್ಚೆತ್ಕೊಂಡು ಈ ದೇಶವನ್ನ ಮುನ್ನಡೆಸ್ಬೇಕಾದ್ರ ಈ ದೇಶ ಜಗತ್ತಿನಲ್ಲಿ ನಾವು ಪ್ರಬಲರಿದ್ದೀವಿ, ನಾವೆಲ್ಲರೂ ಭಾರತೀಯರು ಒಂದು, ನಮ್ಮ ಸಂವಿಧಾನ ಬಲಿಷ್ಠವಾಗಿದೆ ಅಂತ ತೋರಿಸ್ತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ ನಾವೆಲ್ಲರೂ ಮುಂದಾಗಿ ಹೋಗ್ಬೇಕು. ಜಾತಿಯ ತಾರತಮ್ಯ ಇರಲಿ, ಧರ್ಮ ತಾರತಮ್ಯ ಇರಲಿ ಮತ್ತು ಲಿಂಗ ತಾರತಮ್ಯ ಇರಲಿ, ಇದನ್ನೆಲ್ಲವೂ ಹೊರತುಪಡಿಸಿ ನಾವೆಲ್ಲರೂ ಒಂದಾಗಿ ಸಂವಿಧಾನ ಚೌಕಟ್ಟಲ್ಲಿ ಮುಂದಾಗಿ ನಡೆಯೋಣ ಅಂತಕ್ಕಂಥ ಹೇಳಿ ಮಾತನಾಡ್ಲಕ್ಕೆ ಅವಕಾಶ ಕೊಟ್ಟಂತ ಶಿವಾನಂದ ಕಾಲೇಜಿನ ಎಲ್ಲ ಪ್ರೊಫೆಸರ್ಗೆ ಮತ್ತು ಸಮಾಜ ಕಲ್ಯಾಣ ನಮ್ಮ ಸ್ನೇಹಿತರಾದಂತ ಮಾಂಗ್ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಧನ್ಯವಾದಗಳು. ಜ್ಞಾನ ನೀಡುವುದಲ್ಲ, ಜ್ಞಾನ ಆಸಕ್ತಿ ಹುಟ್ಟಿಸುವ, ವಿಚಾರಗಳನ್ನ ವಿಸ್ತರಿಸಿ ಜ್ಞಾನವನ್ನ ಜಾಲೆಯಂತೆ ಬೆಳಗಿಸುವ, ಅನುಭವದ ದೀಪದಿಂದ ದಾರಿ ತೋರಿಸುವ ಮಾರ್ಗದರ್ಶಕ, ಜ್ಞಾನವನ್ನ ಹೊಸ ದಾರಿಯಲ್ಲಿ ಬೆಳಗಿಸುವ ಜ್ಞಾನ ಹಂಚುವ ಶಿಕ್ಷಕ. ನಾವೇ ಕಂಡ ಜಗತ್ತನ್ನ ಮತ್ತೊಮ್ಮೆ ನವೋದಯದ ಬಣ್ಣಗಳಲ್ಲಿ ಪರಿಚಯಿಸುವ ಮೂಲಕ ಅನುಭವದ ಮಣ್ಣಿನಲ್ಲಿ ಅರಳಿರುವ ಜ್ಞಾನ ಪುಷ್ಪವೇ ಸಂಪನ್ಮೂಲ ವ್ಯಕ್ತಿ ಎನ್ನುವಂತೆ ಇಂದಿನ ಕಾರ್ಯಕ್ರಮಕ್ಕೆ ದೂರದ ಕಲಬುರಗಿಯಿಂದ ಆಗಮಿಸಿರುವ ಪ್ರೊಫೆಸರ್ ಯಲ್ಲಾಲಿಂಗ್ ಆರ್ ಪೂಜಾರಿ ಸರ್ ಇವರು ಇವತ್ತಿನ ರಾಜ್ಯ ಮಟ್ಟದ ವಿಚಾರ ಸಂಕಿರಣದ ಕುರಿತಂತೆ ತಮ್ಮ ಆಶಯ ಭಾವನೆಯನ್ನು ವ್ಯಕ್ತಪಡಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಯಾಗಿರ್ತಕ್ಕಂಥ ರವೀಂದ್ರ ಸರ್ ಅವರೇ ಹಾಗೂ ತಾಲೂಕಿನ P S I police sub inspector ಆಗಿರ್ತಕ್ಕಂಥ ರಾಘವೇಂದ್ರ ಕೋಚ್ ಸರ್ ಅವರೇ ಹಾಗೂ ಈ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಎಸ್ ಪಿ ತಳವಾರ್ ಸರ್ ಅವರೇ ಹಾಗೂ ಇನ್ನಿತರ ಅಧಿಕಾರಿಗಳಾಗಿರ್ತಕ್ಕಂಥ ಸಮಾಜ ಕಲ್ಯಾಣಾಧಿಕಾರಿಗಳು ಮತ್ತು ತಾಲೂಕ್ ಪಂಚಾಯಿತಿಯ ಯುವ ಅಧಿಕಾರಿಗಳಾಗಿರ್ತಕ್ಕಂಥ ಅವರೆಲ್ಲರಿಗೂ ಅವರಿವರೆನ್ನದೇ ವೇದಿಕೆಯ ಮುಂಭಾಗದಲ್ಲಿ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಸಂವಿಧಾನದ ದಿನಾಚರಣೆ ಕುರಿತು ಮಾತನಾಡುತ್ತೇನೆ.
ಈಗಾಗಲೇ ನಮ್ಮ ದಂಡಾಧಿಕಾರಿಗಳು ಮಾತಾಡಿದ್ರು, ಸಂವಿಧಾನ ನಮ್ಮ ಪೂರ್ವ ಪೀಠಿಕೆ ಹೇಗಿದೆ, ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯ ಅನ್ನುವಂಥದ್ದು. ಭಾರತ ದೇಶದ ಇತಿಹಾಸವನ್ನು ತೆಗೆದು ನೋಡಿದಂತ ಸಮಯದಲ್ಲಿ ನಮಗೆ ನಾಲ್ಕನೇ ಶತಮಾನದಲ್ಲಿ ಮತ್ತು ಮೂರನೇ ಶತಮಾನದಲ್ಲಿ ಅಥವಾ ಎರಡನೇ ಶತಮಾನದಲ್ಲಿ ನೋಡ್ಬೇಕಾದಂತ ಸಮಯದಲ್ಲಿ ಭಾರತ ದೇಶದಲ್ಲಿ ರಾಜ್ಯ ಪ್ರಭುತ್ವ ವ್ಯವಸ್ಥೆ ಇತ್ತು. ಅದೇ ಕಾಲಘಟ್ಟ ಬಂದಂತ ಸಮಯದಲ್ಲಿ ನಮಗೆ ಹದಿನೈದನೇ ಶತಮಾನದಲ್ಲಿ ಮಹಾನ್ ಬೆಳಕಾಗಿರ್ತಕ್ಕಂಥ ಗೌತಮ ಬುದ್ಧ ಸಮಾನತೆಯ ಪರಿಕಲ್ಪನೆಯನ್ನು ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಒಂದು ಹೆಜ್ಜೆ ಮುಂದಿಟ್ರು. ಅದೇ ರೀತಿಯಾಗಿ ಮುಂದೆ ಬಂದಿರತಕ್ಕಂತ ಮಹಾವೀರನು ಕೂಡ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಸತ್ಯ ಮತ್ತು ಅಹಿಂಸೆ ಅನ್ನುವಂಥದ್ದು ಒಂದು ಇರುವಿಗೆ ಕೂಡ ನೋವು ಆಗಲಾರದೆ ಇರ್ತಕ್ಕಂಥ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಮಾನತೆಯ ತತ್ವವನ್ನು ಭಾರತ ದೇಶಕ್ಕೆ ಪ್ರತಿಪಾದಿಸಿರ್ತಕ್ಕಂಥ ಮಹಾವೀರ ಆಗಿದ್ರು. ಮಹಾವೀರನಂತ ಬಂದಿರತಕ್ಕಂಥ ಕಾಲಘಟ್ಟದಲ್ಲಿ ಸುಮಾರು ಎಂಟು ಒಂಬತ್ತನೇ ಶತಮಾನದಲ್ಲಿ ನಮ್ಮ ಧಾರ್ಮಿಕ ಚಳವಳಿಗಳು ಭಾರತ ದೇಶದಲ್ಲಿ ಹುಟ್ಕೊಳ್ತವೆ. ಹಾಗೆ ಮುಂದೆ ನೋಡ್ಕೊಂತ ಹೋದಂತ ಸಮಯದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಕಲ್ಯಾಣ ಕ್ರಾಂತಿ, ಸಮಾನತೆಯ ತತ್ವ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವುದು. ಹನ್ನೆರಡನೇ ಶತಮಾನದಲ್ಲಿ ಏನ್ ಮಾಡುದು ಅಂತ ಹೇಳಿದ್ರೆ, ತಮ್ಮ ಮನೆಯನ್ನು ತೊರೆದು ಸಮಾಜಕ್ಕಾಗಿ ದುಡಿದು ಸಮಾನತೆಯ ತತ್ವವನ್ನು ಪ್ರತಿಪಾದಿಸಿದಂತ ಬಸವೇಶ್ವರವರಾಗಿರ್ಬೋದು, ನಾರಾಯಣ ಗುರುವರಾಗಿರ್ಬೋದು. ಹಾಗೆ ಮುಂದೆ ಬಂದಿರತಕ್ಕಂತ ದಾಸ ಪರಂಪರೆ ಹದಿನಾಲ್ಕನೇ ಶತಮಾನದ ಮತ್ತು ಹದಿಮೂರನೇ ಶತಮಾನದ ಕಾಲಘಟ್ಟದಲ್ಲಿ ಬಂದಿರತಕ್ಕಂತ ದಾಸ ಪರಂಪರೆಯಲ್ಲಿ ಕನಕದಾಸರು ಹೇಳ್ತಾರೆ, ಕುಲ ಕುಲವೆಂದು ಹೊಡೆದಾಡಿದರು ನಿನ್ನ ಕುಲದ ನೆಲೆ ಏನಾದರೂ ಬಲ್ಲಿಯ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಗಾಳಿ ಯಾವ ಕುಲ ಅಂತೇಳಿ ಪ್ರಶ್ನೆ ಮಾಡಿ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನ ಏನ್ ಮಾಡಿದ್ರು ಅಂದ್ರೆ ಹೊಡೆದ ಹಾಕಿದ್ರು. ಅದೇ ಕಾಲದಲ್ಲಿ ಘಟ್ಟದಲ್ಲಿ ಬಂದಂತ ಸಮಯದಲ್ಲಿ ಭಾರತ ದೇಶದಲ್ಲಿ ಹದಿನೆಂಟುನೂರ ಐವತ್ತೇಳರ ಒಂದು ಏನು ಸ್ವತಂತ್ರ ಸಂಗ್ರಾಮದ ಕ್ರಾಂತಿ ಅನ್ನುವಂಥದ್ದು ಈ ದೇಶದಲ್ಲಿ ಮುಳುಗೋಯ್ತು. ಅವಾಗ ನಮ್ಮ ಭಾರತೀಯ ಜನರು ಒಂದಾಗಲಿಕ್ಕೆ ಶುರು ಮಾಡಿದ್ರು. ಜಪಾನ್ ಅನ್ನುವಂತ ಒಂದು ರಾಷ್ಟ್ರ ಇಡೀ ರಷ್ಯಾವನ್ನೇ ಸೋಲಿಸ್ತು. ಜಪಾನ್ ಅನ್ನುವಂತ ಒಂದು ರಾಷ್ಟ್ರ ಇಡೀ ರಷ್ಯಾವನ್ನು ತೋರಿಸ್ತು. ಭಾರತೀಯ ನಾಯಕರಲ್ಲಿ ಒಂದು ಕಿಚ್ಚನ್ನು ಹುಟ್ಟಿಸಲಿಕ್ಕೆ ಪ್ರಾರಂಭವಾಯಿತು. ಆ ಕಿಚ್ಚನ್ನು ಹುಟ್ಟಿಸಲಿಕ್ಕೆ ಪ್ರಾರಂಭ ಆದ ನಂತರ ನಮ್ಮ ಭಾರತ ಸಂವಿಧಾನ ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿ ಅವರು ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸಂವಿಧಾನದ ಬೇಕು ಅನ್ನುವಂತ ಬೇಡಿಕೆ ಬ್ರಿಟಿಷ್ ಸರ್ಕಾರದ ಮುಂದೆ ಮಂಡನೆ ಮಾಡ್ತಾರೆ. ಹಾಗೆ ಹತ್ತೊಂಬತ್ ನೂರ ಇಪ್ಪತ್ತೈದರ ಕಾಲಘಟ್ಟದಲ್ಲಿಯೂ ಕೂಡ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನಿಯೋಗನೂ ಕೂಡ ಹೋಗ್ತದೆ. ಭಾರತ ದೇಶದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಕಮಿಷನ್ ಬರ್ತದೆ. ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಕಮಿಷನ್ ಅನ್ನುವಂಥದ್ದು ಈ ಭಾರತ ದೇಶಕ್ಕೆ ಪ್ರವೇಶ ಮಾಡ್ತದೆ.
ಆ ಸೈಮನ್ ಕಮಿಷನ್ ಯಾಕೆ ಪ್ರವೇಶ ಮಾಡ್ತಾ ಅಂತ ಹೇಳಿದ್ರೆ, ಹತ್ತೊಂಬತ್ ನೂರ ಹತ್ತೊಂಬತ್ತರ ಕಾಯ್ದೆಯ ಆಡಳಿತವನ್ನು ಯಾವ ರೀತಿಯಾಗಿತ್ತು, ಆ ಆಡಳಿತದ ಪ್ರಾಮುಖ್ಯತೆ ಈ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಬೆಳವಣಿಗೆ ಆಗಿದೆ ಅನ್ನುವಂತ ಒಂದು ಉದ್ದೇಶವನ್ನಿಟ್ಟುಕೊಂಡು ಜಾನ್ ಸೈಮನ್ ಅನ್ನುವಂತ ಒಂದು ನೇತೃತ್ವದಲ್ಲಿ ಒಂದು ತಂಡ ಭಾರತ ದೇಶಕ್ಕೆ ಮುಂಬೈ ಬಂದರಿಗೆ ಬಂದಿರುತ್ತದೆ. ಆ ಮುಂಬೈ ಬಂದರಿಗೆ ಬಂದಿಳದಂತ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಸೈಮನ್ ಕಮಿಷನ್ ಸೈಮನ್ ಕಮಿಷನ್ ಕಮಿಷನ್ ಅನ್ನು ಸ್ವೀಕಾರ ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಕಮಿಷನ್ ಏನು ವರದಿ ತೆಗೆದುಕೊಂಡು ಬಂದಿದೆ, ಆ ವರದಿಯ ಮುಖ್ಯಾಂಶಗಳು ಏನು ಅನ್ನುವಂಥದ್ದು ಸೈಮನ್ ಕಮಿಷನ್ ಏನ್ ಮಾಡ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡಿಕೊಂಡಂತ ಸಮಯದಲ್ಲಿ ಭಾರತ ದೇಶಕ್ಕೆ ಸಂವಿಧಾನ ಬೇಕು ಅಂತ ಹೇಳ್ಕೊಂಡು ಒಂದು ನೆಹರು ವರದಿ ನಮ್ಗೆ ಬ್ರಿಟಿಷ್ ಸರ್ಕಾರಕ್ಕೆ ಶಿಫಾರಸು ಮಾಡ್ತದೆ. ಆ ನೆಹರು ವರದಿ ಶಿಫಾರಸು ಮಾಡಿದ ಸಮಯದಲ್ಲಿ ಸೈಮನ್ ಕಮಿಷನ್ ಅಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಜಾನ್ ಬರ್ಕನ್ ಹೆಡ್ ಅನ್ನುವಂತ ಒಂದು ಒಬ್ಬ ವ್ಯಕ್ತಿ ಏನ್ ಹೇಳ್ತಾರೆ ಏನ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಭಾರತೀಯ ಜನರಿಗೆ, ಭಾರತ ದೇಶದಲ್ಲಿರ್ತಕ್ಕಂಥ ಭಾರತೀಯ ಪ್ರಜೆಗಳಿಗೆ ಸರ್ವ ಪಕ್ಷಗಳು ಒಪ್ಪುವಂತ ಒಂದು ಸಂವಿಧಾನ ರಚಿಸುವ ಯೋಗ್ಯತೆ ನಿಮಗೆ ಇಲ್ಲ ಅಂತ ಹೇಳ್ತಾನೆ. ಯಾರು? ಬರ್ಕನ್ ಹೆಡ್ ಅನ್ನುವಂತ ವ್ಯಕ್ತಿ. ಭಾರತ ದೇಶದ ಪ್ರಜೆಗಳಿಗೆ ಸರ್ವ ಪಕ್ಷಗಳು ಒಪ್ಪುವಂತ ಸಂವಿಧಾನ ರಚಿಸುವ ಯೋಗ್ಯತೆ ಭಾರತೀಯರಿಗೆ ಇಲ್ಲ ಅಂತ ಹೇಳಿದ ಸಮಯದಲ್ಲಿ ನಮ್ಮ ನೆಹರು ವರದಿಯಲ್ಲಿ ಇರ್ತಕ್ಕಂಥದ್ದು ಮೋತಿಲಾಲ್ ನೆಹರು ಅವರು ಕೂಡ ಏನಾಗ್ತ ಏನಾಗ್ತಾರೆ ಅಂತ ಹೇಳಿದ್ರೆ ಸಿಟ್ಟಾಗ್ಬಿಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ನಮಗೆ ಬ್ರಿಟಿಷ್ ಸರ್ಕಾರ ಈ ರೀತಿಯಾಗಿರ್ತಕ್ಕಂಥ ಸಮಯದಲ್ಲಿ ನಮ್ಮ ಬ್ರಿಟಿಷ್ ಸರ್ಕಾರ ಈ ರೀತಿಯಾಗಿ ನಮಗೆ ಒಂದು ರೀತಿಯಾಗಿರ್ತಕ್ಕಂಥ ಕೆಟ್ಟ ರೀತಿಯಾಗಿ ಮಾಡ್ತದ ಅಂತ ಹೇಳ್ಕೊಂಡು ಆ ಕೆಟ್ಟ ರೀತಿ ಮಾಡ್ತಾ ಇದ್ದ ಸಮಯದಲ್ಲಿ ಹಮೀದ್ ಅನ್ಸಾರಿ ಅವರ ಅಧ್ಯಕ್ಷತೆಯಲ್ಲಿ ದೆಹಲಿಯಲ್ಲಿ ಒಂದು ಸಭೆ ನಡೀತದೆ ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ. ಆ ಹಮೀದ್ ಅನ್ಸಾರಿ ಅವರ ಅಧ್ಯಕ್ಷತೆಯಲ್ಲಿ ಮೋತಿಲಾಲ್ ನೆಹರು ಅದಕ್ಕೆ ಮುಖ್ಯಸ್ಥರಾಗಿರ್ತಾರೆ. ಭಾರತ ಸಂವಿಧಾನದ ಕರಡು ಹೇಗಿರಬೇಕು, ಮೂಲಭೂತ ಹಕ್ಕುಗಳಾಗಿರ್ಬೋದು, ರಾಜನೀತಿ ನಿರ್ದೇಶಕ ತತ್ವಗಳಾಗಿರ್ಬೋದು ಮತ್ತು ನಮ್ಮ ಸಂವಿಧಾನದ ಪೀಠಿಕೆಗಳಾಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಿಷಯಗಳನ್ನ ಬ್ರಿಟಿಷ್ ಸರ್ಕಾರಕ್ಕೆ ಒತ್ತಾಯ ಮಾಡ್ತದ. ಆದ್ರೂ ಕೂಡ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಆ ವರದಿಯನ್ನು ಅಲ್ಲಗಳೆಯುತ್ತದೆ. ಅಲ್ಲಗಳೆದಂತ ಸಮಯದಲ್ಲಿ ಹತ್ತೊಂಬತ್ ನೂರ ಮೂವತ್ತೈದರ ಕಾಲಘಟ್ಟದಲ್ಲಿ ಎಂ ಎನ್ ರಾಯ್ ಅನ್ನು ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪ್ರಸ್ತಾಪ ಮಾಡ್ತಾರೆ. ಇಲ್ಲ, ಭಾರತ ದೇಶಕ್ಕೆ ಸಂವಿಧಾನ ಕಮಿಷನ್ ಅನ್ನುವಂಥದ್ದು ಅವಶ್ಯಕತೆ ಇದೆ, ಇದು ಬೇಕೇ ಬೇಕು ಅಂತೇಳಿ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಬೇಡಿಕೆ ಇಟ್ಟಾಗ ಕೂಡ ಅಲ್ಲಿನೂ ಕೂಡ ಆ ಬೇಡಿಕೆಗೆ ಏನಾಗ್ತಾರೆ ಅಂತ ಹೇಳಿದ್ರೆ ಬ್ರಿಟಿಷ್ ಸರ್ಕಾರ ನಮಗೆ ಯಾವತ್ತೂ ಕೂಡ ಸಹಕಾರ ನೀಡುವುದಿಲ್ಲ. ಹತ್ತೊಂಬತ್ತು ನೂರ ಮೂವತ್ತೇಳು ಮತ್ತು ಮೂವತ್ತೆಂಟರ ಕಾಲಘಟ್ಟದಲ್ಲಿ ಬಂದಿರತಕ್ಕಂತ ಕಾಂಗ್ರೆಸ್ ಪಕ್ಷನೂ ಕೂಡ ಏನಾಗ್ತದೆ ಅಂತ ಹೇಳಿದ್ರೆ ಸಂವಿಧಾನ ಬೇಕು ಅಂತೇಳಿ ಬೇಡಿಕೆ ಇಡುತ್ತದೆ. ಆದ್ರೂ ಕೂಡ ಬ್ರಿಟಿಷ್ ಸರ್ಕಾರ ಏನ್ ಮಾಡಲ್ಲಪ್ಪ ಅಂತ ಹೇಳಿದ್ರೆ ನಮಗೆ ಸರಿಯಾದ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ನೀಡುವುದಿಲ್ಲ.
ಆ ಹತ್ತೊಂಬತ್ತು ನೂರ ನಲವತ್ತಾರು ನಲವತ್ತೆರಡರಲ್ಲಿ ಒಂದು ಆಗಸ್ಟ್ ಆಫರ್ ಅಂತುವಂಥದ್ದು ಭಾರತ ದೇಶಕ್ಕೆ ಬರುತ್ತದೆ ನಮ್ಮಲ್ಲಿ. ಆ ಆಗಸ್ಟ್ ಆಫರ್ ಬಂದಿರತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎರಡನೇ ಮಹಾಯುದ್ಧ ಈ ದೇಶದಲ್ಲಿ ವಿಶ್ವದಲ್ಲಿ ನಡೆದಿರ್ತದೆ. ಭಾರತೀಯ ಸರ್ಕಾರ ಇಂಗ್ಲೆಂಡ್ ದೇಶಕ್ಕೆ ಬೇಕಾಗ್ತದೆ. ಆ ಬೇಕಾದಂತ ಸಮಯದಲ್ಲಿ ಭಾರತೀಯ ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲ ನಾವು ನಿಮಗೆ ಸಹಕಾರ ಕೊಡುವುದಿಲ್ಲ ಅಂತ ಹೇಳ್ತಂದು ಏನ್ ಮಾಡ್ತಾರೆ ಅಂತಂದ್ರೆ, ಆ ಒಂದು ಬಂದಿರತಕ್ಕಂತ ಆಗಸ್ಟ್ ಕೊಡುಗೆಗೆ ಸರಿಯಾದ ರೀತಿಯಾಗಿರ್ತಕ್ಕಂಥ ಒಮ್ಮತ ನೀಡುವುದಿಲ್ಲ. ಕ್ರಿಪ್ಸ್ ಮಿಷನ್ ಅನ್ನುವಂಥದ್ದನ್ನು ಕೂಡ ಭಾರತ ದೇಶಕ್ಕೆ ಬಂತು ಹತ್ತೊಂಬತ್ ನೂರ ನಲವತ್ತ್ ಮೂರರ ಕಾಲಘಟ್ಟದಲ್ಲಿ. ಆ ಕ್ರಿಪ್ಸ್ ಮಿಷನ್ ಬಂದಂತ ಸಮಯದಲ್ಲಿ ಒಂದು ಒಂದು ವಿಶ್ವಾಸ ಕೊಡುತ್ತೆ ನಮಗೆ. ಏನಂತ ಹೇಳಿದ್ರೆ, ಭಾರತ ದೇಶಕ್ಕೆ ಒಂದು ಸಂವಿಧಾನ ರಚನಾ ಸಭೆ ಕಳಿಸ್ಕೊಡ್ತೀವಿ, ಅಷ್ಟೇ ಅಲ್ಲದೆ ಇರ್ತಕ್ಕಂಥದ್ದು ಒಂದು ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ, ಭಾರತ ಅನ್ನುವಂಥ ದೇಶಕ್ಕೆ ಸ್ವತಂತ್ರ ಘೋಷಣೆ ಕೊಡ್ತೀವಿ ಅಂತ ಹೇಳ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಮೂರು ನಾಲ್ಕು ಅಂಶಗಳನ್ನು ಭಾರತ ದೇಶದ ಜನರಿಗೆ ತಿಳಿಲಿಕ್ಕೆ ಬಂತು. ಅದಕ್ಕೂ ಕೂಡ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ಆ ಕ್ರಿಪ್ಸ್ ಮಿಷನ್ ತಂದಿರತಕ್ಕಂತ ಒಂದು ಯೋಜನೆಯನ್ನು ನಾವು ಅಲ್ಲಗಳೆದ್ವಿ. ಯಾಕಂತ ಹೇಳಿದ್ರೆ ಅಲ್ಲಗಳೆಯುವಂತ ಸಂದರ್ಭ ಆ ಸನ್ನಿವೇಶದಲ್ಲಿ ಇತ್ತು. ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ನಲವತ್ತೆರಡರ ಕಾಲಘಟ್ಟದಲ್ಲಿ ಆ ಬಂದಿರತಕ್ಕಂತ ಏನು ಆಗಸ್ಟ್ ಆಫರ್ ಬಂದಿರತಕ್ಕಂತ ಕಾಲಘಟ್ಟದಲ್ಲಿ ಆ ಆಗಸ್ಟ್ ಆಫರ್ ಅನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಧಿಕ್ಕರಿಸರು. ಅದಕ್ಕೆ ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹಾತ್ಮ ಗಾಂಧೀಜಿ ಅವರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನುವಂಥದ್ದು ಭಾರತ ದೇಶದಲ್ಲಿ ಮಾಡಿದ್ರು. ಭಾರತ ಬಿಟ್ಟು ತೊಲಗಿ ಅಂತ ಹೇಳಿದ್ರು. ಹತ್ತೊಂಬತ್ತು ನೂರ ನಲವತ್ತಾರು ಕಾಲಘಟ್ಟದಲ್ಲಿ ಬಂದಿರತಕ್ಕಂಥದ್ದೇ ಕ್ಯಾಬಿನೆಟ್ ಮಿಷನ್ ಅನ್ನುವಂಥದ್ದು ಭಾರತ ದೇಶಕ್ಕೆ ಪ್ರವೇಶ ಮಾಡಿತು. ಇದು ನಮ್ಮ ಸಂವಿಧಾನ ಒಂದು ರೀತಿಯಾಗಿ ನಡೆದು ಬಂದಿರತಕ್ಕಂಥ ಹಾದಿ. ಹಾಗಾದ್ರೆ ಭಾರತ ಸಂವಿಧಾನ ರಚನೆ ಮಾಡ್ಬೇಕಲ್ಲ, ಯಾಕಂತ ಹೇಳಿದ್ರೆ ಇಂಗ್ಲೆಂಡ್ ಆಗ್ಲೇ ಆಲ್ರೆಡಿ ಏನಾಗಿದೆ ಅಂತ ಹೇಳಿದ್ರೆ ಎರಡನೇ ಮಹಾಯುದ್ಧದಲ್ಲಿ ಸೋತು ಶರಣಾಗತಿ ಆಗ್ಬಿಟ್ಟದ. ಇನ್ನು ಏನಾದರೂ ಮಾಡಿ ಹತ್ತೊಂಬತ್ ನೂರ ನಲವತ್ತಾರ ಕಾಲಘಟ್ಟದಲ್ಲಿ ಇಂಗ್ಲೆಂಡ್ನಲ್ಲಿ ಸಾರ್ವತ್ರಿಕ ಚುನಾವಣೆಗಳು ನಡೀತವೆ. ಹೌಸ್ ಆಫ್ ಕಾಮನ್ಸ್ ಮತ್ತು House of Representative, House of Lords ಮತ್ತು ಹೌಸ್ ಆಫ್ ಕಾಮನ್ಸ್ ಅನ್ನುವಂತ ಎರಡು ಸದನಗಳು ಇಂಗ್ಲೆಂಡ್ ಅಲ್ಲಿ. ಅಲ್ಲಿ ಚುನಾವಣೆಗಳು ನಡೀತವೆ. ಚುನಾವಣೆಗಳು ನಡೆದ ಸಮಯದಲ್ಲಿ ಕ್ಲೈಮೆಂಟ್ ಅಟ್ಲೆ ಅನ್ನುವಂಥದ್ದು ಏನಾಗ್ತದೆ ಅಂತ ಹೇಳಿದ್ರೆ ಇಂಗ್ಲೆಂಡ್ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾನೆ. ಆ ಆಯ್ಕೆ ಆದ ನಂತರ ಸಮಯದಲ್ಲಿ ಏನಾಗ್ತದೆ ಅಂದ್ರೆ ಭಾರತೀಯರಿಗೆ ಒಂದು ಭರವಸೆ ಸಿಗ್ತದ, ಮೋಸ್ಟ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಡಬಹುದು ಈ ವ್ಯಕ್ತಿ ಅನ್ನುವಂತ ಒಂದು ಆಶೆ ಭಾವನದಿಂದ ಇರ್ತದೆ. ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಬಂದಿರತಕ್ಕಂತ ಸೈಮನ್ ಕಮಿಷನ್ ಭಾರತ ದೇಶಕ್ಕೆ ಹೇಳ್ತು, ಇಲ್ಲ ನಿಮ್ಗೆ ಸಂವಿಧಾನವನ್ನು ನಾವು ರಚನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ, ಇದಕ್ಕೆ ಪರೋಕ್ಷ ಚುನಾವಣೆ ಮುಖಾಂತರ ಸಂವಿಧಾನ ರಚನಾ ಸಭೆಗೆ ಸದಸ್ಯರ ಆಯ್ಕೆ ಆಗಬೇಕು ಅಂತೇಳಿ ತೀರ್ಮಾನ ಮಾಡ್ತು. ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಸಂವಿಧಾನ ರಚನಾ ಸಭೆಗೆ ಸದಸ್ಯರು ಆಯ್ಕೆಯಾದರು. ಆದ್ರೆ ಇದಕ್ಕಿಂತ ಮುಂಚಿತವಾಗಿ ಭಾರತ ದೇಶದಲ್ಲಿ ಏನ್ ನಡೀತದೆ ಅಂತ ಹೇಳಿದ್ರೆ, ಇಂಗ್ಲೆಂಡ್ನಲ್ಲಿ ಒಬ್ಬ ಸಂವಿಧಾನ ತಜ್ಞ ಇರ್ತಾನೆ. ಯಾರಂತ ಹೇಳಿದ್ರೆ ಐವರ್ ಜೆನ್ನಿಂಗ್. ಆ ಐವರ್ ಜೆನ್ನಿಂಗ್ ಕಡೆಗೆ ಒಂದು ಟೀಮ್ ಹೋಗುತ್ತೆ. ರಾಜೇಂದ್ರ ಪ್ರಸಾದ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಭಾರತ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಯಾರಪ್ಪ ಅಂದ್ರೆ ಮಾಜಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಒಂದು ಟೀಮ್ ಹೋಗುತ್ತೆ ಅಲ್ಲಿ. ಆ ಟೀಮ್ ಹೋಗಿ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬರೆದು ಕೊಡಿ ಅಂತ ಹೇಳಿದ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಗೆ ಈ ವಿಷಯ ಗೊತ್ತಾಗುತ್ತೆ.
ಮಹಾತ್ಮ ಗಾಂಧೀಜಿಗೆ ಈ ವಿಷಯ ಗೊತ್ತಾದ ಸಮಯದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವಿದೇಶಿ ವ್ಯಕ್ತಿ ಭಾರತ ದೇಶದ ಸಂಸ್ಕೃತಿ, ಭಾರತ ದೇಶದ ನಾಗರಿಕತೆ, ಭಾರತ ದೇಶದಲ್ಲಿರ್ತಕ್ಕಂಥ ಆಡಳಿತದ ವ್ಯವಸ್ಥೆ, ಭಾರತ ದೇಶದಲ್ಲಿರ್ತಕ್ಕಂಥ ಸ್ಥಿತಿಗತಿ, ಸಮಾಜಗಳ ಸ್ಥಿತಿಗತಿಯ ಕುರಿತು ಅಧ್ಯಯನ ಮಾಡದೇ ಇರತಕ್ಕಂಥ ವ್ಯಕ್ತಿಗೆ ವಿದೇಶಿ ವ್ಯಕ್ತಿ ಕೈಯಲ್ಲಿ ಸಂವಿಧಾನ ನಾವು ಬರೆಸಿದ್ರೆ ಆ ಸಂವಿಧಾನ ಶ್ರೇಷ್ಠವಾಗಿರ್ತದ, ಆ ಸಂವಿಧಾನ ಬಹಳ ದಿನ ಬಳಕೆಗೆ ಬರುವುದಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಯಾರನ್ನು ಮಾಡೋದು ಅಂತ ಹೇಳ್ತಂದು ಒಂದು ಚರ್ಚೆ ನಡೀತದ. ಭಾರತ ದೇಶದಲ್ಲಿ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ, ಕಾನೂನಿನಲ್ಲಿ ಪದವಿಯನ್ನು ಮುಗಿಸಿಕೊಂಡಿರ್ತಕ್ಕಂಥ, ಆಗಿನ ಕಾಲಘಟ್ಟದಲ್ಲಿ ಜಗತ್ತೇ ಹೊಗಳುವಂತ ಒಂದು ವ್ಯಕ್ತಿತ್ವ ಹೊಂದಿರತಕ್ಕಂಥ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಹೆಸರನ್ನು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಯವರು ಉಲ್ಲೇಖ ಮಾಡ್ತಾರೆ. ಭಾರತ ಸಂವಿಧಾನಕ್ಕೆ ಭಾರತ ಸಂವಿಧಾನವನ್ನು ಮಹಾತ್ಮ ಗಾಂಧೀಜಿಯವರು ಅಂಬೇಡ್ಕರ್ ಅವರ ಹೆಸರನ್ನು ಶಿಫಾರಸು ಮಾಡಿದಾಗ ಇಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಮುಖ ನಾಯಕರು ಅಂಬೇಡ್ಕರ್ ಅವರನ್ನು ಹೆಸರನ್ನು ಶಿಫಾರಸು ಮಾಡ್ತಾರೆ. ಚುನಾವಣೆಗಳು ನಡೆದು ಮುಂಬೈ ಪ್ರಾಂತ್ಯದಿಂದ ಅವರನ್ನು ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಸೋಲಿಸ್ತೀವಿ. ಮುಂಬೈ ಪ್ರಾಂತ್ಯದಿಂದ ಅವರನ್ನು ನಾವು ಸೋಲಿಸ್ತೀವಿ. ಪಶ್ಚಿಮ ಬಂಗಾಳದಲ್ಲಿ ಬರ್ತಕ್ಕಂಥ ಒಂದು ಪ್ರಾಂತ್ಯದಿಂದ ಗೋಲಕ್ನಾಥ್ ಮಂಡಲ್ ಅನ್ನುವಂತ ಒಬ್ಬ ದಲಿತ ಮುಖಂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಕರೆದುಕೊಂಡು ಹೋಗು, ಅಲ್ಲಿಗೆ ನಾವು ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಮಾಡಿ ಕಳಿಸ್ತೀವಿ. ಆದ್ರೆ ದುರಾದೃಷ್ಟವಶಾತ್ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಪೂರ್ವ ಮತ್ತು ಪಶ್ಚಿಮ ಬಂಗಾಳ ಆಗಿ ಅವೆರಡೂ ಪ್ರಾಂತ್ಯಗಳು ಏನಾಗ್ತದೆ ಅಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ಹೋಗುವಂತ ಸ್ಥಿತಿ ಬಂದಿತ್ತು. ಹಾಗಾದಂತ ಸಮಯದಲ್ಲಿ ಅಂಬೇಡ್ಕರ್ ಅವರು ನಾಮ ನಾಮನಿರ್ದೇಶನ ಅದು ಏನಾಗ್ತದೆ ಅಂತ ಹೇಳಿದ್ರೆ ಕ್ಯಾನ್ಸಲ್ ಆಗ್ಬಿಡ್ತದೆ, ಕ್ಯಾನ್ಸಲ್ ಆಗ್ಬಿಡ್ತದೆ. ಅವಾಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಮಹಾರಾಷ್ಟ್ರದಲ್ಲಿ ಆಗಿನ ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಮುಖ್ಯಸ್ಥನಾಗಿರ್ತಕ್ಕಂಥ ಎಂ ಆರ್ ಜೈಕರ್ ಅವರಿಗೆ ಒಂದು ಪತ್ರ ಬರೀತಾರೆ. ಏನಂತ ಪತ್ರ ಬರೀತಾರೆ ಅಂತ ಹೇಳಿದ್ರೆ, ಭಾರತ ದೇಶದ ಸಂವಿಧಾನ ಬೇಗ ರಚನೆ ಆಗ್ಬೇಕಾಗಿದೆ, ಏನಾದರೂ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನೆಗೆ ನಾಮನಿರ್ದೇಶನ ಮಾಡಬೇಕು ಅಂತ ಹೇಳಿ ತಂದು ರಾಜೇಂದ್ರ ಪ್ರಸಾದ್ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪತ್ರಗಳನ್ನು ಬರೆದ್ರು. ಆ ಪತ್ರಗಳಿಗೆ ಸಹಮತ ಕೊಟ್ಟಿರ್ತಕ್ಕಂಥ ಎಂ ಆರ್ ಜೈಕರ್ ಅವರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಸ್ಥಾನವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ರಾಜೀನಾಮೆಯನ್ನು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅನುಕೂಲ ಮಾಡಿಕೊಡ್ತಾರೆ. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರ ತಂದು ಮೊಟ್ಟ ಮೊದಲ ಬಾರಿಗೆ ಕರಡು ಸಮಿತಿಗೆ ಆಯ್ಕೆಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ನಮ್ಮ ಸಂವಿಧಾನ ನಡೀತದೆ. ಡಿಸೆಂಬರ್ ಆರು ಹತ್ತೊಂಬತ್ ನೂರ ನಲವತ್ತಾರರಂದು ಸಂವಿಧಾನದ ಮೊದಲನೇ ಸಭೆ ನಮ್ಮ ದೆಹಲಿಯ ಸೆಂಟ್ರಲ್ ಹಾಲ್ ನಡೀತದೆ. ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆದಂತ ಸಮಯದಲ್ಲಿ ತಾತ್ಕಾಲಿಕ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು ವಹಿಸಿಕೊಳ್ತಾರೆ. ಎರಡು ದಿನ ಬಿಟ್ಟು ಹನ್ನೊಂದು ಹತ್ತೊಂಬತ್ ನೂರ ನಲವತ್ತಾರು ನವೆಂಬರ್ ಹನ್ನೊಂದು ಹತ್ತೊಂಬತ್ ನೂರ ನಲವತ್ತಾರು ಅಂತಂದು ಏನಾಗ್ತದೆ ಅಂತ ಹೇಳಿದ್ರೆ ಎರಡನೇ ಸಭೆಯ ಪೂರ್ಣಾವಧಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಏನಾಗ್ತಾರೆ ಅಂತ ಹೇಳಿದ್ರೆ ಆಯ್ಕೆ ಆಗ್ತಾರೆ. ಆಯ್ಕೆ ಆದ ನಂತರ ಏನು ಕರಡು ಸಮಿತಿ ಇತ್ತಲ್ಲ ನಮ್ಮಲ್ಲಿ, ಕರಡು ಸಮಿತಿ ಅನ್ನುವಂಥದ್ದಿತ್ತಲ್ಲ, ಆ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಸಾರಿ ಆ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಷ್ಟೇ ಅಲ್ಲದೆ ಅವರ ಕೈ ಕೆಳಗಡೆ ಆರು ಜನ ಸದಸ್ಯರು, N Gopalaswami, T T Krishnamachari, N Madhavarao, ಹೀಗೆ ಆರು ಜನ ಏನಾಗಿದ್ರು ಸದಸ್ಯರಾಗಿದ್ದರು. ಸದಸ್ಯರಾದಾಗ ಟಿ ಟಿ ಕೃಷ್ಣಮಾಚಾರ್ಯ ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಭಾರತ ಸಂವಿಧಾನ ಬರಿಬೇಕು, ಇದು ಬರೆಯೋದು ಬಹಳ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಹಲವು ಜಾತಿ, ಹಲವು ಧರ್ಮ, ಹಲವು ಪಂಥ, ಹಲವು ವರ್ಗ, ಹಲವು ಇಲ್ಲಿ ಇರ್ತಕ್ಕಂಥ ಸಂಸ್ಕೃತಿ, ಇದನ್ನೆಲ್ಲ ಒಂದುಗೂಡಿಸ್ಬೇಕಲ್ಲ, ಇದು ಬರೆಯೋದು ಹೇಗೆ ಅಂತ ಹೇಳ್ತನ್ನೋ ಸಮಯದಲ್ಲಿ ಅಂಬೇಡ್ಕರ್ ಅವರು ಹೇಳ್ತಾರೆ, ಭಾರತ ಒಂದು ವಿಶಾಲವಾಗಿರ್ತಕ್ಕಂಥ ರಾಷ್ಟ್ರ, ಕೇವಲ ಇಂಗ್ಲೆಂಡ್ ಮತ್ತು ಅಮೆರಿಕದಂತ ಒಂದೇ ಒಂದು ಸಂಸ್ಕೃತಿ ಹೊಂದಿರತಕ್ಕಂಥ ರಾಷ್ಟ್ರ ಅಲ್ಲ. ನನ್ನ ದೇಶಕ್ಕೆ ನನಗೆ ಕೊಟ್ಟಿರ್ತಕ್ಕಂಥ ಸ್ಥಾನ, ನನಗೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಈ ದೇಶಕ್ಕೆ ನಾನು ಸಮರ್ಪಣೆ ಮಾಡ್ತೀನಿ ಅನ್ನುವಂತ ಒಂದು ಭಾವನೆಯನ್ನು ಇಟ್ಟುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕರಡು ಸಮಿತಿಗೆ ಆಯ್ಕೆ ಆದ ನಂತರ ಏನು ನಾವು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಇನ್ನು ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕರಡು ಸಮಿತಿಯ ಚಟುವಟಿಕೆಗಳನ್ನು ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ತಿದ್ದುಪಡಿಗಳಾಗ್ತವೆ. ಎರಡು ಸಾವಿರದ ಆರುನೂರಕ್ಕಿಂತ ತಿದ್ದುಪಡಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಸಂವಿಧಾನದ ರಚನಾ ಸಭೆಯಲ್ಲಿ ಚರ್ಚೆ ಮಾಡಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಜಾರಿಗೆ ತರ್ತಾರೆ. ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ ನೂರ ನಲವತ್ತೊಂಬತ್ತರ ತಂದು ನಲವತ್ತೊಂಬತ್ತರಂದು ಈ ದೇಶದ ಸಂವಿಧಾನ ಜಾರಿಗೆ ಬಂದಾಗ ಹೇಳ್ತಾರೆ ಅಂಬೇಡ್ಕರ್ ಅವರು ಒಂದು ಮಾತ. ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನೇನು ಈ ಸಂವಿಧಾನ ಅನ್ನುವಂತ ಒಂದು ಕಾನೂನು ಕಾಯ್ದೆ ಅನ್ನುವಂಥದ್ದು ಭಾರತ ದೇಶದಲ್ಲೇ ಬಂತು. ಯಾಕಂತ ಯಾಕಂತ ಹೇಳಿದ್ರೆ ಸುಮಾರು ವರ್ಷಗಳ ಕಾಲ ಈ ದೇಶದಲ್ಲಿ ರಾಜ್ಯ ಪ್ರಭುತ್ವ ಅನ್ನುವಂಥದ್ದು ತುಂಬಿ ತುಳುಕಾಡ್ತಿತ್ತು. ಈ ದೇಶಕ್ಕೆ ಒಂದು ಕಾನೂನು ಅನ್ನೋದು ಅವಶ್ಯಕತೆ ಇತ್ತು. ಎಲ್ಲರಿಗೂ ಅಂಬಾನಿ ಆಗಿರ್ಬೋದು, ಈ ದೇಶದಲ್ಲಿ ಕಟ್ಟ ಕಡೆ ವ್ಯಕ್ತಿಯೂ ಆಗಿರ್ಬೋದು, ಒಂದೇ ಒಂದು ಆಗಿರ್ತಕ್ಕಂಥ ಅಧಿಕಾರ ಅವನಿಗೂ ಕೊಟ್ಟಿದ್ದೇನೆ, ಇವನಿಗೂ ಕೊಟ್ಟಿದ್ದೇನೆ. ರಾಜ್ಯ ಪ್ರಭುತ್ವ ಈ ದೇಶದಲ್ಲಿ ಅಂತ್ಯ ಆಗುತ್ತದೆ. ಆ ರಾಜ್ಯ ಪ್ರಭುತ್ವದ ವಿರುದ್ಧವೇ ಏನಾಗ್ತದೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಅನ್ನುವಂತ ಪರಿಕಲ್ಪನೆ ಈ ದೇಶದಲ್ಲಿ ನಾನು ಕೊಟ್ಟಿದ್ದೇನೆ. ಇದನ್ನು ಬಂದ್ರೆ ಭಾರತ ಒಂದು ಭವ್ಯವಾಗಿರ್ತಕ್ಕಂಥ ರಾಷ್ಟ್ರ ನಿರ್ಮಾಣ ಆಗ್ತದ ಅನ್ನುವಂತ ಒಂದು ಆಶೆ ಭಾವನೆಯನ್ನು ಕೂಡ ಹೇಳ್ತಾರೆ. ಹಾಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಭಾರತ ಅನ್ನುವಂತ ಒಂದು ರಾಜ್ಯ ರಾಷ್ಟ್ರ ಇದು ರಾಜ್ಯ ಪ್ರಭುತ್ವ ಹೊಂದಿರತಕ್ಕಂಥ ರಾಜ್ಯ. ಈ ರಾಜ್ಯ ವ್ಯವಸ್ಥೆಯಲ್ಲಿ, ಹಾಗಾದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರರು ಮತಗಟ್ಟೆಯಲ್ಲಿ ಹುಟ್ಟುತ್ತಾನೆ. ಇದು ರಾಜ್ಯ ಪ್ರಭುತ್ವ ಅಲ್ಲ, ಭಾರತ ಇನ್ನು ಮುಂದೆ ಪ್ರಜಾಪ್ರಭುತ್ವ ಹೊಂದಿರತಕ್ಕಂಥ ರಾಷ್ಟ್ರ ಆಗಿದೆ ಅಂತ ಹೇಳ್ತದೆ. ಒಬ್ರು ಪ್ರಶ್ನೆ ಮಾಡ್ತಾರೆ ಅಂಬೇಡ್ಕರ್ಗೆ ಸಂವಿಧಾನ ರಚನಾ ಸಭೆಯಲ್ಲಿ, ಬಿ ವಿ ಶರ್ಮಾ ಅನ್ನುವಂತ ಒಬ್ಬ ವ್ಯಕ್ತಿ ಪ್ರಶ್ನೆ ಮಾಡ್ತಾನೆ. ಏನಂತ ಹೇಳಿದ್ರೆ, ಇಷ್ಟೊಂದು ದೊಡ್ಡ ಸಂವಿಧಾನವನ್ನು ನೀವು ಬರೆದಿದ್ದೀರಿ, ವಿಶಾಲವಾಗಿರ್ತಕ್ಕಂಥ ಸಂವಿಧಾನವನ್ನು ಹೊಂದಿದೆ, ಈ ಸಂವಿಧಾನದಲ್ಲಿ ಯಾಕೆ ದೇವಸ್ಥಾನಗಳ ಬಗ್ಗೆ ನೀವು ಮಾಹಿತಿ ಕೊಟ್ಟಿಲ್ಲ? ಇಲ್ಲಿ ಕೂಡ ಒಬ್ಬ ದೇವಸ್ಥಾನ ನೀವು ನೀವು.